ಬೇಕಾಗಿ ಹೋಗ್ಬೇಕ ನಾಲ್ಕು ಮಂದಿ ಒಳಗ.
ನಾಲ್ಕು ಮಂದಿ ಬೇಕ.
ಕೈಲೆ ಬಾಯಿಲೆ ಯಾವ ಕಚ್ಚಿಲೆ ಪಚ್ಚಿರ್ತಾನಲ್ಲ, ಮೊದಲು ಕೈಲೆ ಪಚ್ಚಿ ಬೇಕ, ಆಮ್ಯಾಲ ಬಾಯಿಲೆ ಸುದ್ದಿರ್ಬೇಕ, ಕಚ್ಚಿಲೆ ಪಚ್ಚಿರ್ಬೇಕ.
ಹೌದಾ? ಬೇಕಲ್ಲ, ಸೋತಿರ್ಬೇಕ, ಇರ್ಬೇಕಲ್ಲ.
ಕಚ್ಚಿಲೆ ಬಾಯಿಲೆ ಕೈಲೆ ಹರಕಿದ್ರನ ಎತ್ರ ಇದನ್ನ ಹಗರ್ಕ ರೊಗಟ್ಯಾಗ ನಂಗೆ ಆಗ್ತೈತಿ ನೋಡು.
ಏನಾಗ್ತತಿ? ಹಾ, ಕಚ್ಪಿಚ ಆಗಬಾರ್ದು.
ಮೊದಲ ಬಾಯಿ ಸುದ್ದಿರ್ಬೇಕು.
ಹೌದು,
ಮಾನವ ಇದು ಬಂದೈತಿಪ್ಪ ಅಂತಂದ್ರ ಧರುಣಿ ಮ್ಯಾಗ ಮೊದಲ ಬಾಯಿ ಸುದ್ದಿರ್ಬೇಕು, ಆಮ್ಯಾಲ ಕೈ ಸುದ್ದಿರ್ಬೇಕು, ಆಮ್ಯಾಲ ಕಚ್ಚಿ ಸುದ್ದಿರ್ಬೇಕು.
ಹಾ, ಬೇಕಲ್ಲ. ಹೌದು, ಸೋತಿರ್ಬೇಕು.
ಕಚ್ಚಿ ಸುದ್ದಿದ್ದವಂಗ ಕೈಲಾಸದೊಳಗೆ ಜಾಗ ಐತಿ, ಮ ಕಚ್ಚಿ ಡಿಲ್ಲ ಇದ್ದದಕ್ಕೆ ಸುಡಗಾಡದಾಗ ಜಾಗ ಐತಿ.
ಆಯ್ತಲ್ಲ, ಇದಕ್ಕ ಕಚಪಿಚಿ. ಹೌದು ಹೌದು, ಇರ್ಲಿ.
ಹಂಗ ಹೇಳತ್ತೇರಿಪ್ಪ ಅದ ಕವಿಗಳು ಹೇಳ್ತಾರ, ಹೆಣ್ಣ ಹೊನ್ನ ಮಣ್ಣ ಇವು ಮೂರು ಬೇಕು ಪ್ರಪಂಚ ಮಾಡಿ ಪಾರಮಾರ್ಥ ಆಗ್ಬೇಕಾದ್ರೆ.
ಹಾ, ಹೇಳ್ತಾರೆ ಇವ. ಹಾ ಹಾ, ಮೊದಲ ಜಿಂದಗಿ ತದನಂತರ ಬಂದಗಿ.
ಮೊದಲ ಹೆಣ್ಣ, ಆಮ್ಯಾಲ ಮಣ್ಣ, ಎಲ್ಲ ಇದು ಹೆಣ್ಣ ಹೊಣ್ಣ ಮಣ್ಣ ಇವು ಮೂರು ಪ್ರತಿಯೊಂದು ಮನುಷ್ಯಾಗ ಬೇಕ.
ಹಾ ಹಾ, ಮಾಡ. ಹಾ, ಬೇಕ,
ಬಿಟ್ಟು ಕೆಲಸ ಮಾಡ್ಲಕ್ ಬರಂಗೇ ಇಲ್ಲ, ಬಿಟ್ಟು ಮಾಡ್ಲಕ್ ಬರಂಗಿಲ್ಲ ಖರೆ ಹೇಳೋದು ಯಾರಿಗೆ?
ಯಾರಿಗೆ ಸಾಧ್ಯನೇ ಇಲ್ಲ, ಬರಂಗಿಲ್ಲ. ಹೆಂಗ್ರಿ ಹೆಂಗತ್ರಿ?
ಹಂಗ ಸುಂಪು ಅದ್ರ ಹಂಗ ನಡ್ದೈತಿ ಅದು. ಯಾಕಂದ್ರ ಹೆಂಗೈತಿ ಗೊತ್ತೇನಪ್ಪ,
ಹಾ, ಹೆಂಗವ?
ಈಗ ಇನಕ ತಕ ವಾದಿ ಆಗ್ಯದರಿಪ್ಪ.
ಏ ಆಗ್ಯದ್ಲ, ಏನಂತ್ರಿ?
ಏನಂತೇಳಿ, ಶಿವಶಕ್ತಿ ಭಕ್ತಿ ಒಳಗೆ ಭೇದಿಲ್ಲ.
ಇಲ್ಲ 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 ಇಲ್ಲ.
ಭಕ್ತಿ ಹೆಂಗ, ಹೆಣ್ಣು ಮಗಳು ಭಕ್ತಿ ಅಷ್ಟ, ಗಂಡು ಮಗನ ಭಕ್ತಿನೂ ಅಷ್ಟ.
ಹೆಂಗ್ರಿ? ಹೌದು ಹೌದಲ್ಲ.
ದೇವರಿಗೆ ಮಾಡ್ಬೇಕಾದ್ರೆ ಭಕ್ತಿ ಒಳಗೆ ಭೇದ ಮಾಡ್ಲಕ್ ಬರಂಗಿಲ್ಲ.
ಏ ಬರುದಿಲ್ಲ ತಂಗಿ.
ಅದಕ್ಕೆ ಈಗ ಯಾವ ಪದ ಹಿಡಿಬೇಕಾಗೈತಿ?
ಹಾ, ಹಿಡ್ರಿ ನೀವು ಒಂದು ಭಕ್ತಿ ಗೀತೆಗಳು.
ಯಾವ ನೀಲಾವತಿ ಪದ ಹಿಡಿಬೇಕಾಗೈತಿಪ್ಪ?
ಹಾ, ಹಿಡಿರ್ಲ, ಹಿಡ್ರಿ.
ಆ ನೀಲಾವತಿ ಭಕ್ತಿ ಹೆಂಗಿತ್ತ, ಆಕಿ ಹೆಂಗ ಹೆಂಗ್ ನಡೆದಿದ್ದಳ, ಆಕಿ ಭಕ್ತಿಗೆ ಮೆಚ್ಚಿ ಯಾರು ಬಂದ್ರ, ಆಕಿದಿಂದ ಏನೇನಾತ ನಡಿಲ್ರಿ ಸಣ್ಣಂಗಿ.
ಹೆಂಗಿತ್ತು? ಹೌದಲ್ಲ. ಆ, ಯಾರು ಬಂದ್ರ ಏನೇನಾಯ್ತವ? ನಡಿಲಿವ.
ಗರ್ತ್ಯಾರ ಮಾತ ಪತಿ ವರ್ತ್ಯಾರ ಕೇಳರಿ,
ಬರ್ತಾರೆ ಕೇಳಾರಿ. ಹೌದುವ.
ಏ ಲಕ್ಷ ಬಿಟ್ಟ ನಿಮ್ಮ ಮನದಾಗ, ಅಕ್ಕಗಳಿರ ಕೈಯ ಮುಗಿತೀವ ನಿಮಗ, ಎದ್ದರಿರ್ಬೇಕಕ್ಕ ನೀಲ ಮನಾಂಗ.
ಅನದಾಗ ಮುಗ ಜೀವನಿ ಮಗ ನೇಲ ಮನಗ
ಏ ಪತಿವ್ರತ ನೀಲಾವತಿ ಭಕ್ತಿ ಎತ್ವ,
ಭಕ್ತಿ ಹೆಂಗ್ರಿವ?
ಏ ಬೇಡಿ ಬಿಕಾರಿ ಬಡವರಮ್ಯ ಪಾರ್ವತಿ ಲಕ್ಷ್ಮಿ ಸೌಭದ್ರ,
ಬಡವರ ಮ್ಯಾಲ ಪಾರ್ವತಿ ಭದ್ರನಾಗ ಹಾಗೆ ಆಗ ಹಾಗೆ ಆಗ
ಪಾರ್ವತಿ ಲಕ್ಷ್ಮಿ ಸೌಭದ್ರ
ಭದ್ರನಾಗ ಹಾಗೆ ಆಗ ಹಾಗೆ ಆಗ
ನೀಲಾವತಿದು ನೇಮ್ ನಿಷ್ಠ ಇತ್ತಾರಿ.
ತಾರಿ ಹೆಂಗವ?
ಏ ಹೊತ್ತ ಹೊಂಟ್ರ ದಿನ ಹರಿಯಾಗ ಬಿರುಸಲೆ ದಾನ ಮಾಡಲ್ದ ನೀರ್ ಹಾಕ್ತಿದ್ದಿಲ್ಲ ಬಾಯಾಗ, ಅವರತ್ತಿ ಕಾವಲಿತ ಆಕಿ ಮ್ಯಾಗ.
ಹರಿಯಾಗ ಅದೇ ಮ್ಯಾಗ
ಏ ಎಷ್ಟ ದುಡದರೇ ನಾತ ಒಟ್ಟ ಒಂದ ರೊಟ್ಟಿ ಕೊಡೋದು.
ಹೌದುವಾ.
ಏ ನೇಮ ಇತ್ರಿ ದಿನ ಹರಿಯ ಸೇರ್ತಿದ್ದಿಲ್ಲ ಅತ್ತಿ ಮಾವ ಮನಿಯ,
ಹರಿಯಾಗ ಅತಿ ಮೌನಿಯಾಗ ಹಾಗೆ ಆಗ ಹಾಗೆ ಆಗ
ಸೇರ್ತಿದ್ದಿಲ್ಲ ಅತ್ತಿ ಮಾವ ಮನಿಯಾಗ.
ಅವರ ಮನೆಯಾಗ ಹಾಗೆ ಆಗ ಹಾಗೆ ಆಗ
ಒಂದಾನ ಒಂದಿನ ಜಂಗಮ ಮೂರ್ತಿಯ
ಏನ್ ಮಾಡ್ತಾನ ಬಂದ
ಭಿಕ್ಷಾಂದೇಹಿ ಅಂದ ಅವ್ರ ಮನಿ ಒಳಗ.
ಯಾಗ
ನೀಲಾವತಿ ನೀಡ್ಯಾಳ ಹಿಟ್ಟ ಜಂಗಮಗ, ಅವರ ಅತ್ತಿ ನೋಡ್ಯಾಳ ಹಿಟ್ಟ ನೀಡಾಗ.
ಮಗ ತೊಂದವಾಗ
ಏ ಪಟ್ಟಣನ ಸೌತಿ ಅಂತ ಹುಟ್ಟ ತಗೊಂಡ ಬಡದಾಳು.
ಏನಾಯ್ತ್ರಿ ಮುಂದ?
ಏ ನೀಲಾವತಿಯ ನಡು ನೆತ್ಯ ಎಲ್ಲಿ ಕೂತಿದ್ದಿ ಕಾಳಗಿ ನಮ್ಮ ಕಾಲ,
ಯಾತ್ಯಾಗ ನಮ್ಮ ಕಾಲಾಗ ಹಾಗೆ ಆಗ ಹಾಗೆ ಆಗ
ಎಲ್ಲಿ ಕೂತಿದ್ದಿ ಕಾಳಗಿ ನಮ್ಮ ಕಾಲಾಗ.
ನಮ್ಮ ಕಾಲಾಗ ಹಾಗೆ ಆಗ ಹಾಗೆ ಆಗ
ಸೀರೆ ಕಳಸಿಕೊಂಡ ಕೋರಿ ಉಡಸಿದಾಳು.
ಏನಾಯ್ತ್ರವಾ?
ಏ ಮಾರಿ ಬ್ಯಾಡಂತ ನಮ್ಮ ಮನಿಯಾಗ.
ಯಾಗ
ರೊಟ್ಟಿ ಹಿಡದ ಜಗ್ಗಿ ಒಗದಳ ಕಟ್ಟಿ ತೆಳಗ. ಓದಿಟ್ಟಳ ದನ ಕಟ್ಟು ದಡ್ಡ್ಯಾಗ.
ದೊಡ್ಡಾಗ
ಏ ಧರಣಿಗೆ ಬಿದ್ದಾಳ ಶರಣಿ ನೀಲಾವತಿ.
ಏನ್ ಮಾಡ್ತಾಳ ತಾಯಿ?
ಏ ಆಳತಾಳ ನೀರು ತಂದ ಕಣ್ಣಾಗ ಮಾಡಲಿ ಹ್ಯಾಂಗ.
ಕಣ್ಣಾಗ ಮಾಡಲಿ ಆಗ ಹಾಗೆ ಆಗ ಹಾಗೆ ಆಗ
ಏ ಆಳತಾಳ ನೀರು ತಂದ ಕಣ್ಣಾಗ ಮಾಡಲಿ ಹ್ಯಾಂಗ.
ಕಣ್ಣಾಗ ಮಾಡಲಿ ಹಾಗೆ ಆಗ ಹಾಗೆ ಆಗ
ಬಲು ಕೋಡಿ ಮನ್ಯಾಗ ಅವರ ಅತ್ತಿ
ರಾತ್ರಿ ಮನಗವರಾತಿ ಮನಗವರಾತಿ
ದಾನ ಮಾಡ್ತಿದಿಲ್ಲ ಯಾರಿಗೆ ಕೈಯ ತೀಯ.
ಹಾಗೆ ಆಗ ಹಾಗೆ ಆಗ
ದಿನ ಭೇದ ಸೊಸಿಗೆ ಒಂದ ರೊಟ್ಟಿ ಕೊಡುವಳು.
ಒಂದರಾಟಿ ಒಳಗೆ ಒಂದರಾಟಿ
ಎತ್ತಗಾಲಿ ಎಲ್ಲಿದತಿ ಎಲ್ಲ ತಿಂದ ಕುಂಡ್ರತಾತೀಯ.
ಕೊಂಡ್ರತಾತಿ ಹಾಗೆ ಆಗ ಹಾಗೆ ಆಗ
ಮಾನಗೇಡಿ ಹುಡುಗಿ ನಮ್ಮ ಮಾನ ಕಳಿಲಾಕ.
ತನ್ನ ಮಗ್ಗ ಹೇಳತಾರ ಕೊಲ್ಲಕೋ ಕೊತ್ತಗಿವಾತೀಯ. ಏ ಭಕ್ತಿ ನೋಡಲಕ ಬಂದೋ ಜಂಗಮ, ಭಕ್ತಿ ನೋಡಲಕ
ಜಂಗಮ ಭಕ್ತಿ ನೋಡಲಾಗ ಬಂದ ಜಂಗಮ. ಏನ್ ಮಾಡ್ತಾನ್ರಿ
ಭಕ್ತಿ ನೋಡಲಕ ಬಂದೋ ಜಂಗ.
ಜಂಗಮ? ಹೌದವ್ವ.
ಏ ವಾಸ ಬಿಟ್ಟ ಸತ್ತ ಹೆಣದಂಗ. ಯಾವ ರೋಗಿ ಬಂದನ ನಮ್ಮ ಊರಾಗ, ನೋಡಿ ಯಾರು ಬರ್ಲಿಲ್ಲ ಅವನ ಸನೆದಾಗ.
ಸಾನೆದಾಗ
ಏ ಪತಿವ್ರತ ನೀಲಾವತಿ ಭಕ್ತಿ ಇತ್ತು, ಬೇಡಿ ಬಿಕಾರಿ ಬಡವರ ಮ್ಯಾಗ ಪಾರ್ವತಿ ಲಕ್ಷ್ಮಿ ಸೌಭದ್ರ.
ಏ ಭದ್ರಂಗ ಮತ್ತೇನೈತ್ರವ ಮುಂದ?
ಭಕ್ತಿ ನೋಡಲಕ ಬಂದೋ ಜಂಗ.
ಜಂಗಮ. ಹೌದವಾ.
ಏ ಕಣ್ಣಾಗ ಹುಣ್ಣ ಹುಟ್ಟ್ಯಾವ ಪೂರ, ಕಣ್ಣ ತುಂಬ ಸೋರತೈತ್ರಿ ಕಿವಾನ್ಯತ್ತರ. ನೋಡಿ ಹೇಸಿಕೊಂಡ್ರ ಸಣ್ಣ ದೊಡ್ಡವರ.
ದೊಡ್ಡವರ
ಏ ಚದುರಿ ನೀಲಾವತಿ ಎದರಿಗೆ ಬಂದಾಳೋ.
ಏನಾಯ್ತವ?
ಏ ಯಾಕ ಬಂದ್ರಿ ಜಗದ ಜಂಗಮ, ಉರಿ ಹಸ್ತ ಉಗ್ರ ಗಣ ತೆರದವರ,
ಮಗ ತೆರೆದವರ ಹಾಗೆ ಆಗ ಹಾಗೆ ಆಗ
ಉರಿ ಹಸ್ತ ಉಗ್ರ ಗಣ ತೆರದವರ.
ತೆರೆದವರ ಹಾಗೆ ಆಗ ಹಾಗೆ ಆಗ
ಶರಣ ಹೇಳತಾನು ಶರಣಿ ನೀಲಾವತಿ,
ಹಾಗೆ ಏನಂತ ಹೇಳ್ತಾರೆ?
ಈಗ ಭಕ್ತಿ ಇಲ್ಲವ ನಿನ್ನಂಗ ಯಾರ, ನನ್ನ ಕಣ್ಣಾಗ ಹುಣ್ಣ ಹುಟ್ಟ್ಯಾವ ನೀವ್ಯಾರ, ಕಣ್ಣ ತುಂಬ ಸೋರತೈತ್ರಿ ಕಿವಾನ್ಯತ್ತರ.
ಕೇವಲ
ಏ ಪತಿವ್ರತ್ಯಾರ ತಮ್ಮ ನಾಲ್ಗಿಲೆ ನೆಕ್ಕಿದಾರ.
ಏನಾಗ್ತೈತವ?
ಏ ನನ್ನ ಕಣ್ಣ ಆಗತಾವ ಹಗುರ ನಿತ್ಯ ನಿಷ್ಠೂರ.
ಎಷ್ಟು ಹಾಗೆ ಆಗ
ಏ ನನ್ನ ಕಣ್ಣ ಆಗತಾವ ಹಗುರ ನಿತ್ಯ ನಿಷ್ಠೂರ.
ಹಾಗೆ ಆಗ ಹಾಗೆ
ಬರ್ರಿ ಸ್ವಾಮಿ ನಿಮ್ಮ ಬ್ಯಾನಿ ಬೈಲಾಗಲ್ಯ.
ಏನೈತ್ರಿ ಮುಂದ?
ಏ ನಾಲ್ಗೆ ಹಚ್ಚಿಸಿ ಪತಾಳ ಸುಂದರ. ಎಲ್ಲ ನುಂಗ ತಾಳ ಅವನ ಕಿವ ನೆತ್ತರ. ಜರ ಹೇಸಲಿಲ್ಲ ಮನಸ್ಸಂತ ಧೀರ. ಏ ಕನ್ನಡಿ ಹಂಗ ಅವನ ಕಣ್ಣ ಠಳಕ ಆದುವ.
ಹೌದ್ರಲ್ಲ?
ಏ ಮೂಡಿದಂಗ ಹುಣ್ಣವಿಯ ಚಂದ್ರ ಆತೋ ಚಮತ್ಕಾರ.
ಆಯ್ತು ಚಮತ್ಕಾರ. ಹಾಗೆ ಆಗ
ಏ ಮೂಡಿದಂಗ ಹುಣ್ಣವಿಯ ಚಂದ್ರ ಆತೋ ಚಮತ್ಕಾರ.
ಆಯ್ತು ಚಮತ್ಕಾರ. ಹಾಗೆ ಆಗ ಹಾಗೆ
ಆ ರೋಗಿ ಜಂಗಮನ ಕಣ್ಣ ನೆಕಗ ನೀಲ
ನೀಲ ನೆಕರ ನೀಲ
ಅಕ್ಕಿ ಹಣಿಯ ಮ್ಯಾಲಿಂದು ಉದರಿತ್ತ ಕೊಂಕೋ.
ಹೋಗು ಹೋಗು ಹಾಗೆ ಆಗ ಹಾಗೆ ಆಗ ಹಾಗೆ
ಉದರಿದ ಕುಂಕುಮವನ ಹಣಿಗೆ ಹತ್ತಿತ್ತು ಶಿವ.
ಶಿವನಾಮ ಶಿವನಾಮ ಹತ್ತಿದ ಶಿವನಾಮ.
ಭಿಕ್ಷಾ ಮಾಡಿಕೊಂಡು ಹೋದ ಪರಮಾತ್ಮ.
ಹಾಗೆ ಆಗ ಹಾಗೆ ಆಗ ಹಾಗೆ
ನೀಲಾವತಿ ಅತ್ತಿ ಕೇಳತಾಳೋ ಎಲ್ಲೋ ಜಂಗ.
ಜಗಮ ಜಂಗ ಯಲೋ ಜಂಗಮ
ಭಿಕ್ಷಕ ಎಲ್ಲಿ ಹೋಗಿದ್ದೆ ಕೋಗ್ರಾಮ.
ಹಾಗೆ ಆಗ ಹಾಗೆ ಆಗ ಹಾಗೆ
ಏ ಎಲ್ಲಿ ಹೋಗ್ತೀಯಂತ ಅಯ್ಯನ್ನ ತರಿಬ್ಯಾಳೋ, ಎಲ್ಲಿಗೆ ಹೋಗ್ತೀಯಂತ
ಹೋಗ್ತೇನಂತ ಅಯ್ಯನ ಕರಿಬೇಡ.
ಎಲ್ಲಿ ಹೋಗ್ತೀಯಂತ ಅಯ್ಯನ ತರಿಬ್ಯಾಳೋ.
ಹೌದವ.
ಏ ಕಲ್ಲ ತಗೊಂಡಾಳ ಕೈಯಾಗ, ದೌಡಿ ಕಚ್ಚಿ ಹೋದಳ ಅವನ ಮೈ ಮ್ಯಾಗ. ಯಾವತ್ತು ಬರ್ತಿ ಯಾರು ಎಲ್ಲದಾಗ. ಏ ಪತಿವ್ರತ ನೀಲಾವತಿ ಭಕ್ತಿ ಇತ್ತು, ಬೇಡಿ ಬಿಕಾರಿ ಬಡವರ ಮ್ಯಾಲ ಪಾರ್ವತಿ ಲಕ್ಷ್ಮಿ ಸೌ.
ಬಜರಂಗ.
ಏನಾತಿಪ್ಪ?
ಏನೈತ್ರವ?
ಯಾವ ನೀಲಾವತಿ?